ನಮಸ್ಕಾರ ಸ್ನೇಹಿತರೆ, ಲೈವ್ ಅಪ್ಡೇಟ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹೊಸ ಒಂದು ಟ್ವಿಸ್ಟ್ ಕೊಟ್ಟಿದ್ದಾರೆ ಮನೆಯಲ್ಲಿ. ಹೊಸ ಸ್ಪರ್ಧಿ ಮನೆಗೆ ಬಂದಿದ್ದಾರಾ ಅಥವಾ ಯಾರು ಇವರು, ಇಲ್ಲಿ ಫೋಟೋದಲ್ಲಿ ಕಾಣ್ತಿರೋರು ಯಾರು, ಯಾಕೆ ಬಂದಿದ್ದಾರೆ, ಕಂಪ್ಲೀಟಾಗಿ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ಅಂತಲೇ ಹೇಳ್ಬೋದು. ಆಮೇಲೆ ರಾಕಿಂಗ್ ಸ್ಟಾರ್ ಯಶ್ ಅವರು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಫುಲ್ಲು ವೈರಲ್ ಆಗ್ತಾಯಿದೆ. ರಾಕಿಂಗ್ ಸ್ಟಾರ್ ಯಶ್ ಅವರು ಏನೋ ಮೂವಿ ಪ್ರಮೋಷನ್ಗೆ ಬರ್ತಾರಂತೆ ಬಿಗ್ ಬಾಸ್ ಹೌಸ್ಗೆ. ನಿಜಾನ ಸುಳ್ಳ ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೇಳ್ತೀನಿ. ಇವರೊಬ್ಬರು ಬಂದಿದ್ದಾರೆ, ಹೀರೋಯಿನ್ ಅಂತಲೇ ಹೇಳ್ಬೋದು. ಇವರು ಸ್ಪರ್ಧಿಯಾಗಿ ಬಂದಿದ್ದಾರಾ ಅಂತ ಕೆಲವರು ಡೌಟು. ನನಗೆ 100% ಇಲ್ಲ ಅನಿಸುತ್ತೆ. ಯಾಕಂದರೆ ಅವರು ಒಂದು ಹೊಸ ಫಿಲ್ಮ್ ರಿಲೀಸ್ ಆಗಲಿದೆ, ಆ ಒಂದು ಮೂವಿ ಪ್ರಮೋಷನ್ಗೆ ಸಪ್ತಮಿ ಗೌಡ ಅವರು ಬಂದಿದ್ದಾರೆ. ಇಲ್ಲ ಅಂದರೆ ಗೆಸ್ಟಾಗಿ ಬಂದಿರ್ತಾರೆ. ಒಂದು ಚಟುವಟಿಕೆ ಕೊಡ್ತಾ ಇದ್ದಾರೆ ನೆಕ್ಸ್ಟ್ ಇವಾಗ, ಅದನ್ನು ಆಡ್ಸೋಕ್ಕೆ ಇವರು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಇವ್ರ ಹೆಸರು ಏನಿರ್ಬೋದು ಅಂತ ಗೆಸ್ ಮಾಡಿ. ಕಾಂತಾರ ಮೂವಿ ಹೀರೋಯಿನ್ ಅಲ್ಲಪ್ಪ ಇವರು, ಅದೇನೋ ಹೆಸರಿದೆಯಲ್ಲ, ಸಮೃದ್ಧಿ ಗೌಡನ ಏನೋ ಇದೆ, ಸಪ್ತಮಿ ಇರ್ಬೋದು ಮೇ ಬಿ. ಸಪ್ತಮಿ ಅಲ್ವಾ? ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸಪ್ತಮಿ ಗೌಡ ಅಂದ್ಕೊಂಡಿದ್ದೀನಿ, ಓಕೆನಾ? ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಅವರು ಬಂದಿದ್ದಾರೆ, ಮನೆಯನ್ನೆಲ್ಲ ತೋರಿಸ್ತಾ ಇದ್ದಾರೆ ಎಲ್ಲ ಸ್ಪರ್ಧಿಗಳು ಇವರಿಗೆ. ಮನೆ ಆಮೇಲೆ ಕ್ಯಾಪ್ಟನ್ ರೂಮ್ ಎಲ್ಲ ತೋರಿಸಿದ್ರು. ತೋರಿಸ್ಬಿಟ್ಟು ಫೈನಲ್ ಆಗಿ ಇವರು ಯಾವುದೋ ಒಂದು ಗೇಮ್ನ ಆಡ್ಸೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮೂವಿ ಪ್ರಮೋಷನ್ಗೆ ಬಂದಿದ್ದಾರೆ ಆ್ಯಕ್ಚುಲಿ ಇವರು. ಇವ್ರ ಹೆಸರು ಒಂದು ಸರ್ತಿ ಕಮೆಂಟ್ ಮಾಡಿ. ಹಾಗೆ ರಾಕಿಂಗ್ ಸ್ಟಾರ್ ಯಶ್ ಅವರು ಬರ್ತಾರಾ ಬಿಗ್ ಬಾಸ್ ಮನೆಗೆ ಅಂತ ಕೆಲವರು ಡೌಟು. ಇನ್ಸ್ಟಾಗ್ರಾಮಲ್ಲಂತೂ ಸುಮ್ಮನೆ ಫೇಕಾಗಿ ವೈರಲ್ ಮಾಡ್ತಾಯಿದ್ರು, ಇಲ್ಲ ಬರ್ಬೋದು ಏನೋ ಗೊತ್ತಿಲ್ಲ. ಬಟ್ ಬರ್ತಾರೆ ಯಾವುದೋ ಮೂವಿ ಪ್ರಮೋಷನ್ಗೆ, ಸುಮ್ಮನೆ ಸ್ಪೆಷಲ್ ಗೆಸ್ಟ್ ಆಗೂ ಇರ್ಬೋದು, ಹೇಳೋಕ್ಕಾಗಲ್ಲ. ಬರ್ತಾರೆ ಬರ್ತಾರೆ ಅಂತ ಸ್ಪ್ಯಾಮ್ ಮಾಡ್ತಾಯಿದ್ದಾರೆ. ಅದ್ರ ಬಗ್ಗೆ ಪಕ್ಕ ಮಾಹಿತಿ ಇಲ್ಲ. ಬಟ್ ಇನ್ಸ್ಟಾಗ್ರಾಮಲ್ಲಂತೂ ತುಂಬ ಜನ ಪೋಸ್ಟ್ ಆಗ್ತಾಯಿದ್ದಾರೆ ಟ್ರೋಲ್ ಪೇಜಲ್ಲಿ, ಕೆಲವೊಂದು ಅಫಿಷಿಯಲ್ ಪೇಜ್ಗಳಲ್ಲೂ ನೋಡ್ದಂಗಿತ್ತು ನನಗೆ, ಓಕೆನಾ? ಟ್ರೋಲ್ ಪೇಜಲ್ಲಂತೂ ಫುಲ್ ನೋಡಿದ್ದೀನಿ. ಬಟ್ ನಿಮಗೆ ನಿಜ ಅನಿಸುತ್ತಾ ಇದು ಏನಂತ ದಯವಿಟ್ಟು ಕಮೆಂಟ್ ಮಾಡಿ, ಓಕೆನಾ? ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.